ಅಲ್ಲ ಅಕ್ಕ, ನೀವು ನಮ್ಮ ಭಾವಂಗೆ ಹೆಂಗೆ ಒಪ್ಕೊಂಡ್ರಿ ಅನ್ನೋದೇ ಗೊತ್ತಾಗ್ತಿಲ್ಲ. ಹಾಂ, ನೀವು ಹೆಂಗೆ ಒಪ್ಕೊಂಡ್ರಪ್ಪ ಅಲ್ವಾ? ಒಳ್ಳೆಯವರು, ಚೆನ್ನಾಗಿ ನೋಡ್ಕೊಂತಾರೆ, ಚೆನ್ನಾಗಿ ದುಡಿಮೆ ಮಾಡ್ತಾರೆ ಅಂತ ಹೇಳಿ. ಅದೇ ಅವರು ನನ್ನ ಹತ್ರ ಕೇಳ್ಕೊಂಡ್ರು, ನನಗೆ ಈ ರೀತಿ ಮದುವೆ ಆಗಿಲ್ಲ, ಭಾಳ ದಿವಸದಿಂದ ಹೆಣ್ಣು ಹುಡುಕ್ತಾ ಇದ್ದೀನಿ, ಎಲ್ಲೂ ಸೆಟ್ ಆಗಿಲ್ಲ ಅಂತೇಳಿ ಅವರು ನನ್ನ ಹತ್ರ ಹೇಳಿದ್ರು. ಮೂರೇ ದಿವಸಕ್ಕೆ ನೋಡಪ್ಪ, ಅವರೆಲ್ಲ ಕೇಳಿಕೊಂಡು ಮೂರೇ ದಿವಸಕ್ಕೇ ಪ್ಲ್ಯಾನ್ ಮಾಡಿಕೊಂಡು ನಾವು ಮದುವೆ ಆಗ್ಬಿಟ್ವಿ. ಅವರು ಹೇಳಿದ್ರು. ಅದಕ್ಕೆ ನಾನು ಅಲ್ಲಿ ಕೆಲಸದ ಹತ್ರ ತಿಂಗಳಿಂದ ನೋಡಿದ್ದೆ. ತಿಂಗಳಿಂದ ನೋಡಿದ್ರು ಮೂರು ಮೂರು ದಿನದಿಂದ ಮಾತುಕತೆ ಆಗಿತ್ತು. ಅದಕ್ಕೆ ಅವರೆಲ್ಲ ಹೇಳೋರು, ಚೆನ್ನಾಗಿ ದುಡಿಮೆ ಐತೆ, ಒಂದೇ ಹತ್ರ ಕೆಲಸ ತುಂಬ ಚೆನ್ನಾಗಿ ಮಾಡ್ತಾರೆ, ಒಳ್ಳೆ ಪೇಮೆಂಟ್ ಐತೆ ಅಂತೇಳಿ ಹೇಳ್ತಿದ್ರು. ಅದಕ್ಕೋಸ್ಕರ ನಾನು ಅಂತ ಆಗ್ಬಿಟ್ರೆ ನನಗೂ ಒಂದು ಭಾಳ ಸಿಕ್ಕಂಗೆ ಆಗುತ್ತೆ ಅಂತ ಅದೇ ನಾನಲ್ಲಿ ನಮ್ಮೂರಲ್ಲಿ ಇದ್ದೆ. ನನ್ನ ತಮ್ಮ, ನಮ್ಮಣ್ಣ ಎಲ್ಲ, ನನ್ನ ತಂಗಿ ಒಬ್ಳಿದ್ದಾಳೆ. ಅದಕ್ಕೇ ನಾನು ಅಲ್ಲಿರೋದ್ರಿಂದ ನನ್ನ ತಂಗಿನೂ ಯಾರೂ ಮದುವೆ ಮಾಡ್ಕೊಂಡು ಹೋಗ್ತಿರ್ಲಿಲ್ಲ. ಅದಕ್ಕಾಗಿ ನಾನು ಬಿಡು ಆಗ್ಬಿಡೋಣ, ಆದರೆ ಅತ್ಲಾಗೆ ಅವ್ರಿಗೂ ಚೆನ್ನಾಗಿರ್ತಾರೆ, ಅವರು ಚೆನ್ನಾಗಿರ್ತಾರೆ, ನಾನು ಚೆನ್ನಾಗಿರ್ತೀನಿ ಎಂಬುದಕ್ಕೋಸ್ಕರ ಅದೇ. ಅಯ್ಯೋ ಪಾಪ, ಹ್ಞೂ ಗಂಡ ತೀರ್ಕೊಂಬಿಟ್ಟವ್ರಲ್ವೇ? ಹ್ಞೂ, ಫಸ್ಟ್ನೇ ಗಂಡ ಏನು ಮಾಡ್ತಾಯಿದ್ರು ಅವ್ರು? ಏನಿದ್ರು, ಎಲ್ಲಿದ್ದರು, ಏನು ಏನಾಗಿತ್ತು ಸ್ವಲ್ಪ ಎಲ್ಲ ಹೇಳಕ್ಕ. ಫಸ್ಟ್ನೇ ಗಂಡ ಏನಾಗಿತ್ತು ಅಂತಂದರೆ ಅವ್ರಿಗೆ ಹುಷಾರಿರ್ಲಿಲ್ಲ ಇದ್ದಕ್ಕಿದ್ದಂಗೆ. ಯಾಕೋನೋ ಸ್ವಲ್ಪ ಹೆಂಗಾಯ್ತು ಅಂತಂದರೆ ಒಂಥರ ಏನೋ ಸುಸ್ತಾಗುತ್ತೆ ಇದ್ದಕ್ಕಿದ್ದಂಗೆ. ಚೆನ್ನಾಗಿದ್ರು, ಊಟ ಮಾಡಿದ್ರು, ಮಾತಾಡಿದ್ರು, ಅವತ್ತೆಲ್ಲ ಚೆನ್ನಾಗಿದ್ರು. ರಾತ್ರಿ ಮಲ್ಕೊಂಡಾಗ ಹತ್ತುವರೆ ಹನ್ನೊಂದು ಗಂಟೆಗೆ ಎದ್ಬಿಟ್ಟು ನನಗೆ ಯಾಕೋ ಎದೆಯಾಗೆಲ್ಲ ಒತ್ತಾಡ್ದಂಗೆ ಆಗುತ್ತೆ, ನನಗೆ ಎದ್ದೇಳೋಕ್ಕಾಗಲ್ಲ, ಕುತ್ಕೊಳ್ಳೋಕ್ಕಾಗಲ್ಲ, ತುಂಬ ಸುಸ್ತಾದಂಗೆ ಆಗುತ್ತೆ ಅಂತ ಹಂಗೆ ಕುಸಿ ಬಿದ್ದುಬಿಟ್ರು. ನಾವು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಷ್ಟೊತ್ತಿಗೆ ಹೋಗ್ಬಿಟ್ಟಿತ್ತು ಜೀವನೇ. ಆವಾಗ ಭಯ ಆದಂಗೆ ಆಗ್ಬಿಡ್ತು. ಅವತ್ತಿಂದ ಭಾಳ ಬೇಜಾರಾಯಿತು ನನಗೆ. ಏನು ಮಾಡೋದು, ಮದುವೆ ಆಗಿ ಇನ್ನೂ ಎರಡು ತಿಂಗಳು ತುಂಬಿ ಇನ್ನು ಮೂರು ತಿಂಗ್ಳಕ್ಕೆ ಬಿದ್ದು ಮೂರು ದಿವಸ ಆಗಿತ್ತು ಅಷ್ಟೇ. ಮೂರು ತಿಂಗಳಿಗೇ ಗಂಡನ ಕಳ್ಕೊಂಡು ತುಂಬ ನೋವು ಅನುಭವಿಸ್ಬಿಟ್ಟೆ ನಾನು. ಏನು ಮಾಡೋದು? ಹ್ಞೂ ಅವರೂ ಚೆನ್ನಾಗೇ ದುಡಿತಾಯಿದ್ರು, ಒಳ್ಳೆಯವರು, ಅವ್ರೇನಂತ ಇಂಥವ್ರಲ್ಲ. ನಿಜವಾಗ್ಲೂ ನಾವು ತುಂಬ ಚೆನ್ನಾಗಿದ್ವಿ. ಏನು ಮಾಡಲಿ, ದೇವ್ರಂಬನು ಬೇಗ ನನ್ನ ನನಗೆ ಕಿತ್ಕೊಬಿಟ್ಟ. ಏನು ಮಾಡೋದು, ತುಂಬ ನೋವು ಅನುಭವಿಸ್ಬಿಟ್ಟೆ ವಾಣಿ. ಹಾಂ, ಹೌದೇನು? ಸರಿ ಸರಿ. ಥೋ, ಹಂಗಾದರೆ ಎಂಥವ್ರಿಗೂ ಬೇಜಾರಾಗುತ್ತಲ್ವೇನಕ್ಕ? ಹ್ಞೂ, ನಮ್ಮ ಮನೆಯವರು ಅಷ್ಟೇ ತುಂಬ ಒಳ್ಳೆಯವರು. ರವಿ ಭವನು ಒಳ್ಳೆಯವರು, ನಮ್ಮ ಮನೆಯವರು ಒಳ್ಳೆಯವರು, ಇಬ್ಬರು ಅಣ್ಣ ತಮ್ಮಗಳು ಮಾತ್ರ ತುಂಬ ಒಳ್ಳೆಯವರು. ಹ್ಞೂ, ಚೆನ್ನಾಗಿ ಇಟ್ಕೊಂಡು ಹೋಗ್ಬೇಕಷ್ಟೇ. ನಾನು ನಮ್ಮ ಭಾವನ ಮದುವೆ ಆಗಲಿಲ್ಲ ಅಂತ ಅನ್ಕೊಂತಿದ್ದೆ. ಹೆಂಗೋ ನಮ್ಮ ಭಾವನ ಮದುವೆ ಆಯ್ತಲ್ಲ, ಚೆನ್ನಾಗಿ ದುಡಿತಾರೆ ಹೇಳ್ರಿ ನಮ್ಮ ಭಾವ, ಚೆನ್ನಾಗಿ ದುಡಿತಾರೆ, ಚೆನ್ನಾಗಿ ನೋಡ್ಕೊಂತೀನಿ ಅಂತಂದರು. ಅದಕ್ಕೆ ನಾನು ಇಷ್ಟಪಟ್ಟು ಆದೆ. ಆಶಾ, ಸ್ನಾನ ಮಾಡ್ತೀನಮ್ಮ, ಬಾ, ನೀರು ಕಾದಿದ ಬಾ, ಸ್ನಾನ ಮಾಡ್ಕೊ ಬಾ. ನಾನು ಸರಿ ಆಯ್ತತ್ತೆ, ಮಾಡ್ಕೊಂತೀನಿ. ಶಾಂಪೂನು ತಗೊಂಬಂದಿದ್ದೀನಿ, ನೀನು ಹೇಳ್ದವ ನೀನು ಅತ್ತೆ ಶಾಂಪ್ ತಗೊಂಬ ಅಂದಲ್ಲ, ತಗೊಂಬಂದಿದ್ದೀನಿ, ಹೋಗಿ ಸ್ನಾನ ಮಾಡ್ಕ. ಇವತ್ತು ಕಾರ್ತಿಕ ಶಾಂಪ್ ಅಲ್ವೇ, ಕೆಂಪನ್ ಕಾಗದಗಳವು ತಂದೈದ್ನಿ. ಇದ್ವಲ್ಲ ಅತ್ತೆ ಶಾಂಪು ಕ್ಲಿನಿಕ್ ಪ್ಲಸ್ಸು. ಅವನ ಹಾಕಮಲ್ವಂತೆ, ಅವಳಿಗೆ ರೋಡಿ ಇಲ್ವಂತೆ, ಅದಕ್ಕೆ ಕಾರ್ತಿಕ ಶಾಂಪ್ ತಗೊಂಬಂದಿದ್ದೀನಿ. ಅವಳು ಅವನ ಹಾಕ್ಯಂಬಲ್ವಂತೆ. ಹ್ಞೂ, ಅವಳು ಯಾವ ಹಾಕ್ಯಂತಾಳ ಅವನೇ ಹಾಕ್ಯಂಬ್ಲೇಳು. ಈಗ ಕೂದಲು ಚೆನ್ನಾಗಿದ್ದಾವೆ ಉದ್ದಕ್ಕೆ ದಪ್ಪಗೆ, ಅದಕ್ಕೆ ತಿರ್ಗಾ ಶಾಂಪ್ ಬದಲಾಯಿಸಿದ್ರೆ ಕೂದಲು ಉದ್ರೋಗ್ಬಿಡ್ತೈತೆ. ಚೆನ್ನಾಗಿದ್ದಾವೆ ಕೂದಲು ಮಾತ್ರ, ಚೆನ್ನಾಗೇ ತುಂಬ ಚೆನ್ನಾಗಿದ್ದಾವೆ. ಅದಕ್ಕೆ ಕಾರ್ತಿಕ ಶಾಂಪು ತಗೊಂಬ ಅಂದ್ಲು, ತಗೊಂಬಂದಿದ್ದೀನಿ. ಹೋಗಮ್ಮ ಸ್ನಾನ ಮಾಡ್ಕ ಬಾರಮ್ಮಂಗೆ. ಕೂದಲು ಉದ್ದ ಇದಾವಲ್ಲ, ತಲೆ ವಾರ ಒಣಗಿಸ್ಕೊಂಬಂತೆ, ಬೇಗ ಸ್ನಾನ ಮಾಡ್ಕೊಂಡು ಬಾ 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 ಬಾ. ನಮ್ಮ ಅತ್ತೆಗಂತೂ ರಾಮ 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 ರಾಮ, ಏನು ಇಂಥ ಸೊಸೆ ಬಂದಿರೋದಕ್ಕೆ ಹಿಡಿಯೋಕ್ಕಾಗ್ತಿಲ್ಲ. ಅಲ್ಲ ನೋಡು ಲಲಿತಾ ಆಂಟಿ, ನಮ್ಮ ಅತ್ತೆಗೆ ಎರಡನೇ ಮದುವೆ ಆಗಿ ಬಂದಿರೋಳಿಗೆ ಏನು ಬೆಲೆ ಕೊಡ್ತಾ ಇದ್ದಾಳೆ ನಮ್ಮ ಅತ್ತೆ. ಹಾಂ, ಯಪ್ಪ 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 ಯಪ್ಪ, ನನಗೆ ಹೊಸ ಹೊಸ್ದಾಗಿ ನನಗೂ ಹಿಂಗೆ ನೋಡ್ಕೊಂಬಳಂದರೆ ಇವತ್ತು ಯಾಕೆ ಸುಮ್ಮನೆ ಅನ್ಯಾಯ ಆಡಬೇಕು. ಅಲ್ಲ ಈಗ ನೋಡು, ಅವಳ ಸೊಸೆ ಬತ್ತಿದಂಗೆನೆ ಏನು ನಮ್ಮನ್ನು ಮಾತಾಡ್ಸಂಗೆ ಇಲ್ಲ, ನಾವೇನೇನು ಲೆಕ್ಕಕ್ಕೆ ಇಲ್ಲ. ಅವಳು ಬತ್ತಿದಂಗೆನೆ ನೋಡು. ಅಲ್ಲ ನೋಡು ನಮ್ಮ ಅತ್ತೆ ಹೆಂಗೆ ಮಾಡ್ತೈತೆ. ನೀರು ಕಾಸಿದ್ದೀನಿ ಬಾರಮ್ಮ ಸ್ನಾನ ಮಾಡ್ಕ್ಯಾ ಅಂತ. ಹ್ಞೂ, ಅವಳು ಕೇಳಿರೋ ಅಂತ ಶಾಂಪೇ ತಂದು ಕೊಡ್ತೈತೆ. ಯಪ್ಪ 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 ಯಪ್ಪ, ನಮ್ಮ ಅತ್ತೆ ನೋಡೋಕ್ಕಾಗಲ್ಲಪ್ಪ. ಹ್ಞೂ, ನಾನು ಹಂಗೆ ಅಂದ್ಕೊಂಡಮ್ಮ. ಅಲ್ಲ ಮದುವೆ ಆತಂತೆ ರವಿದು ನೋಡಮ್ಮ. ಅಲ್ಲ ಹೆಣ್ಣು ಸಿಗಲ್ಲ ಹೆಣ್ಣು ಸಿಗಲ್ಲ ಹೆಣ್ಣು ಸಿಗಲ್ಲ ಅಂತ ಅಂದಂದಂದೇನೆ ನೋಡಮ್ಮ, ಎರಡು ಮದುವೆನೂ ಆಗ್ಬಿಡ್ತಲೆ ತಾಯಿ. ಹ್ಞೂ, ನಿಮ್ಮದು ಆತು ಅವ್ರದ್ದು ಆತು. ಏ ಏಳು ಯಾರನ ಗಂಡ ಇಲ್ದಾಳಂತೇಳು, ಗಂಡ ಇರ್ಲಿಲ್ವಂತೆ, ಅದೇ ಎರಡನೇ ಮದ್ವೆ ಐತಿ. ಹ್ಞೂ, ಅದೇ ಎರಡನೇ ಮದ್ವೆ. ಏ ತಗಿ ಒಂಥರ ಅಲ್ಲಿ ನೀವು ವಯಸ್ಸೋಗೈತಿ. ಹ್ಞೂ, ಗಂಡ ಸತ್ತೋಗ್ಯಾರಂತೆ, ಮೂರೇ ತಿಂಗಳಿಗೆ ಸತ್ನಂತೆ ಗಂಡ. ಹ್ಞೂ, ಮದುವೆ ಆಗಿ. ಅಯ್ಯೋ ಇವಳು ಕಾಲ್ಗುಣ ಚೆನ್ನಾಗಿಲ್ಲ, ಇನ್ನು ಇಲ್ಲಿ ನಮ್ಮ ಮನೆ ಏನಾಗುತ್ತೋ ಏನೋ ಗೊತ್ತಿಲ್ಲ. ಹೌದೇನು ಅಂತ ಅದ ಮಾಡ್ಕೊಂಬಕ್ಕೆ ಹೋಗ್ಬಾರ್ದು, ಅಂಥರಿಂದ ಒಳ್ಳೇದಾಗಲ್ಲ ಕಣೆ ಮನೆಗೆ. ಹ್ಞೂ ನೋಡು ಮತ್ತೆ ಅವಳಿನ ಕಾಲಿಕ್ಕವಳಂದ್ರೆ ನಮ್ಮ ಮನೆಗೆ ಒಳ್ಳೇದಾಗಲ್ಲ. ಹ್ಞೂ ನೋಡು, ಅವಳು ಅವನಿಗೂ ಹಂಗೆ ಸರಿಯಾಗಿ ಚೆನ್ನಾಗಿ ದುಡಿಮೆ ಮಾಡ್ತಿದ್ದನು, ನೋಡಿ ಹೆಂಗಾಗುತ್ತೆ ಅಂತ. ಹ್ಞೂ, ಅವಳು ಕಾಲ್ಗುಣ ಸ ಚೆನ್ನಾಗಿಲ್ಲ. ನನಗೆ ಇವರು ಫಸ್ಟ್ನೇರು ಯಾರೋ ಮದುವೆ ಮಾಡ್ಕೊಂಡು ಹೋಗಿದ್ರಲ್ಲ, ಅವ್ರ ಕಡೆಯವ್ರು ಯಾರೋ ಹಂಗಂದ್ರು. ಹ್ಞೂ, ಅವಳಿ ಅದಕ್ಕೆ ಅಲ್ಲೇ ತವ್ರ ಮನೆಗೆ ಹೋಗೈತೆ ಅಲ್ಲೆಲ್ಲ ನಂಗಂದ್ರು. ಊರಾಗೆಲ್ಲ ನಮ್ಮ ಗಂಡನವ್ರ ಹಂಗೆ ಅಂದಿದ್ರು ಅಂತೇಳಿ ಫಸ್ಟ್ ಮದುವೆ ಆಗಿದ್ಲಲ್ಲ ಅಲ್ಲಿ. ಹ್ಞೂ, ನಿನ್ನ ಕಾಲ್ಗುಣ ಚೆನ್ನಾಗಿಲ್ಲ, ಬಂದು ಇನ್ನು ಎರಡು ತಿಂಗಳು ತುಂಬ ಮೂರಕ್ಕೆ ಬೀಳ್ತಿದ್ದಂಗೆ ನಾಳೆ ಗಂಡುಗೆ ಸುಮ್ಮ ಸುಮ್ಮನೆ ಇದನ್ನ ಹೆಂಗೆ ಬೇಕು ಹಂಗೆ ಆಗ್ಬಿಟ್ಟು ತೀರ್ಕೊಬಿಟ್ಟ ಅಂತೇಳಿ ಹೇಳ್ತಿದ್ರು. ಹ್ಞೂ, ಅದಕ್ಕೇ ನನಗೆ ಒಂಥರ ನೋಡಪ್ಪ, ಇಂಥ ಇಂಥಳ್ನ ಹೆಂಗೆ ಮದುವೆ ಆಗಿ ಬಂತು ನಮ್ಮ ಭಾವ ಅಂತ ನನಗೆ ಅದೇ ಆಶ್ಚರ್ಯ. ಏನು ಮಾಡಕ್ಕ, ನಿಮ್ಮ ರವಿದ ಮದುವೆ ಆಯ್ತಂತೆ? ಹ್ಞೂ ಆಯ್ತಮ್ಮ, ಇನ್ನು ಅವರ ಸಂಸಾರ ನೋಡ್ಕೊಂಡು ಅವ್ರು ಚೆನ್ನಾಗಿರೋದೇ. ಹ್ಞೂ, ಆಗಿ ಕರ್ಕೊಂಬಂದವನೇ ಒಂದಿಷ್ಟು ಜಂಬ ಇವಳಿಗೆ, ನೋಡಿದ್ರೆ ನಡ್ ಗೊತ್ತಾಗುತ್ತೆ, ನಡೀತಾ ಇರೋ ಸ್ಟೈಲ್ ನೋಡಿದ್ರೆ ಗೊತ್ತಾಗುತ್ತೆ ಇಷ್ಟು ಜಂಬ ಐತೆ ಅಂತೇಳಿ. ಯಪ್ಪ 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 ಯಪ್ಪ, ನೋಡಬೇಕು. ಹ್ಞೂ, ಹೆಂಗೆ ಆಡ್ತಾಳೆ ಅಂತ ಒಂಥರ ಭಾಳ ಇದ್ರಾಗ ಆಡ್ತಾಳೆ ಇವಳು. ನನಗಂತೂ ಹೆಂಗೆ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ. ನನ್ನ ಮತ್ತೆ ಬಂದು ಏನಕ್ಕೆ ಅವಳಿಗೆ ಎಷ್ಟು ಇದು ಮಾಡ್ಕೊಡ್ತೈತಲ್ಲ. ನಾನು ಏನು ಅಂತ ಅಂದ್ಕೊಂಡಿದ್ದೆ. ನಮ್ಮ ಅತ್ತೆನ ನಮ್ಮ ಅತ್ತೆ ಅವಳು ಬಂದಾಗಿಂದನೂ ನಮ್ಮ ಅತ್ತೆಗೆ ಏನು ಖುಷಿಗೆ ಇದೇ ಇಲ್ಲ. ಹ್ಞೂ ಏನು ಖುಷಿ ಪಟ್ಟಿದ್ದು ಫಸ್ಟಿದ್ದೆ, ಸಖತ್ತು ಖುಷಿ ಪಡ್ತೈತೆ ನಮ್ಮ ಅತ್ತೆ. ಯಪ್ಪ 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 ಯಪ್ಪ, ಏನು ಮದುವೆ ಆಗಲ್ಲ ಅಂತ ಇತ್ತು. ಅವ್ನು ಆಲೇನೆ ವಯಸ್ಸು ಹೋಗ್ಬಿಡ್ತು, ತಮ್ಮನ ಮದುವೆ ಆಗೈತೆ, ಅಣ್ಣನ ಮದುವೆ ಆಗಿಲ್ಲ ಅಂತೇಳಿ ಯಾರೂ ಹೆಣ್ಣು ಕೊಡಲ್ಲ, ಅಣ್ಣನ ಮದುವೆ ಆಗಿಲ್ಲ ಅಂತೇಳಿ ಅಂತೇಳಿ ಎಷ್ಟು ಪರದಾಡ್ತಿತ್ತು. ಅಯ್ಯೋ ದೇವ್ರೇ ಅಂತ ಅನಿಸುತ್ತೆ. ಹ್ಞೂ ನಿಜವಾಗ್ಲೂ. ಅಯ್ಯೋ ನಿನ್ನ ಗಂಡ ಸ್ವಲ್ಪ ಯೋಚನೆ ಮಾಡಿ ಮದುವೆ ಆಗಬೇಕಾಗಿತ್ತಮ್ಮ. ಯೋಚನೆ ಮಾಡ್ದಲೇ ಸುಮ್ಮನೆ ಆಗ್ಬಿಟ್ಟು. ಏ ಇಲ್ಲ ಇಲ್ಲ ಇಲ್ಲ, ಆ ಥರ ಎಲ್ಲ ಏನಿಲ್ಲ. ನನಗೇನು ಯಾರು ಹೋಗ್ಬತ್ ಹೋಗ್ತೀನಿ ಅಂತೇಳಿ ಯಾರು ಯಾರು ಯಾತು ಹೇಳೋ ಅಂಥವ್ರಿಲ್ಲ. ನಮ್ಮ ಅತ್ತೆ ಗೊತ್ತಾಯ್ತಲ್ಲ, ನಮ್ಮ ಅತ್ತೆ ನನ್ನ ಮಾತಾಡ್ಸೋದೇ ಇಲ್ಲ. ನೋಡಮ್ಮ ಅವಳು ಹೆಂಗೆ ಮದುವೆ ಆಗಿ ಬಂದಿದ್ದಾಳು ಅನಿಸುತ್ತೆ. ಹ್ಞೂ ಮತ್ತೆ ನೋಡು, ಯಪ್ಪ ದೇವ್ರೆ, ನಾನು ಏನೋ ಅಂತ ಅಂದ್ಕೊಂಡಿದ್ದೆ, ಆದರೆ ಅವಳು ಹಿಂಗೆ ಮಾಡ್ತಾಳೆ ಅಂತ ನನ್ನ ನಮ್ಮ ಭಾವ ಹಿಂಗೆ ಮಾಡುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನಮ್ಮ ಭಾವ ಹಿಂಗೆ ಮಾಡುತ್ತೆ ಅಂತ ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ ತಂಟಿ. ಅಲ್ಲ ನೋಡಮ್ಮ, ಇವಳಿಗೂ ಎರಡನೇ ಮದುವೆ ಆಗಿರೋಳ್ಗೂ ಡಿಮ್ಯಾಂಡು. ಮೊದಲು ಗಂಡ ಇಲ್ದಿದ್ದು, ಹೆಂಡ್ತಿ ಇಲ್ದಿದ್ರೆ ಗಂಡ ಎರಡು ಮದುವೆ ಆಗ್ತಿದ್ರು. ಆದರೆ ಗಂಡ ಇಲ್ಲ ಅಂತಂದರೆ ಹೆಣ್ಮಕ್ಳು ಎರಡು ಮದುವೆ ಆಗ್ತಾ ಇರಲಿಲ್ಲ, ಕಡಿಮೆ. ಆದರೆ ಇವಾಗ ನೋಡ್ರಿ, ಹ್ಞೂ ಹೆಂಗಿದ್ದಾಳೆ ಇವಳು. ಹ್ಞೂ ಗಂಡ ಇಲ್ದಿದ್ರೂ ಮದುವೆ ಆಗ್ಬಿಟ್ಟು ಬಂದಿದ್ದಾಳಂತೆ. ಅದಕ್ಕೆ ವಾಣಿಗೆ ಸ್ವಲ್ಪ ಸಿಟ್ಟು ಜಾಸ್ತಿ. ಹ್ಞೂ ವಾಣಿಗೆ ಹೆಂಗೆ ಅಂತಂದರೆ ಅವಳು ಸಹಿಸ್ಕೊಂಬಲ್ಲ ಬೇಗ. ಹ್ಞೂ ತಟಿಕನ ಮಾತಾಡ್ಬಿಡ್ತಾಳೆ, ಇದ್ದಿದ್ದಂಗೆ ಎದಿಗೊದ್ದಂಗೆ ಹೇಳ್ಬಿಡ್ತಾಳೆ ಅಂತಾಳು ಸ್ವಾತಿ. ಅದಕ್ಕೇ ಇವಾಗ ಇವ್ರನ್ನೆಲ್ಲ ನೋಡಿದ್ರೆ ಅವಳಿಗೆ ತುಂಬ ಬೇಜಾರಾಗ್ತೈತೆ. ಇವಾಗ ಬೇರೆ ಅವ್ರ ಭಾವ ಬೇರೆ ಮದುವೆ ಆಗಿ ಬಂತು, ಎಲ್ಲ ನೋಡಿದ್ರೆ ಅವಳಿಗೊಂಥರ ಅಂತ ಅನ್ನಿಸ್ತೈತೆ ಸ್ವಾತಿಗೆ. ನೋಡ್ತಾ ಇರಿ ಫ್ರೆಂಡ್ಸ್, ಇನ್ನೇನೇನಾಗ್ಬೋದು ಅಂತೇಳಿ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.